ಗದಗ ಜಿಲ್ಲೆಯಲ್ಲಿರುವ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಜಿಮ್ಸ್ನಲ್ಲಿ ಹೃದಯದ ಆರೈಕೆ ಮಾಡುವ ಅತ್ಯಾಧುನಿಕ ತಂತ್ರಜ್ಞಾನದ ಕ್ಯಾಥ್ ಲ್ಯಾಬ್ನ ನಿರ್ಮಾಣ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಶೀಘ್ರದಲ್ಲೇ ಹೃದ್ರೋಗಿಗಳಿಗೆ ಸೇವೆ ಲಭ್ಯವಾಗಲಿದೆ. ಅತ್ಯಾಧುನಿಕ ಈ ಕ್ಯಾಥ್ ಲ್ಯಾಬ್ನಲ್ಲಿ ಸ್ಟಂಟ್ ಅಳವಡಿಕೆ, heart ballooning surgery, heart valve ಸರ್ಜರಿಗಳ ಸೇವೆ ದೊರೆಯಲಿದ್ದು, ಪಡಿತರ ಹಾಗೂ ಆಯುಷ್ಮಾನ್ ಕಾರ್ಡ್ ಹೊಂದಿರುವವರಿಗೆ ಸಂಪೂರ್ಣ ಉಚಿತವಾಗಿದೆ. ಇತರೆ ರೋಗಿಗಳಿಗೆ ರಿಯಾಯಿತಿ ದರದಲ್ಲಿ ಸೇವೆಗಳು ದೊರೆಯಲಿವೆ. ದೂರದರ್ಶನದೊಂದಿಗೆ ಜಿಲ್ಲಾ ಉಸ್ತುವಾರಿ ಹಾಗೂ ಕಾನೂನು ಸಚಿವ ಎಚ್ಕೆ ಪಾಟೀಲ್, ಜಿಲ್ಲೆಯಲ್ಲಿರುವ ಜಿಮ್ಸ್ ಆಸ್ಪತ್ರೆ ಬಡ ರೋಗಿಗಳಿಗೆ ಗುಣಮಟ್ಟದ ಆರೋಗ್ಯ ಸೇವೆಗಳನ್ನು ಒದಗಿಸುವ ಮೂಲಕ ಪ್ರಗತಿ ಸಾಧಿಸಿದೆ. ಅತ್ಯಾಧುನಿಕ ಕ್ಯಾಥ್ ಲ್ಯಾಬ್ ಮೂಲಕ ಹೃದಯ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ದೊರೆಯಲಿದೆ. ಶೀಘ್ರದಲ್ಲೇ ಕ್ಯಾಥ್ ಲ್ಯಾಬ್ಗೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು.
ಆಪರೇಷನ್ಗೆ ಸ್ಟಂಟ್ ಹಾಕೋದಕ್ಕೆ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಯಾತ್ ಲ್ಯಾಬ್ ಬೇಕಾಗಿತ್ತು. ಆ ಕ್ಯಾತ್ ಲ್ಯಾಬ್ ಈಗಾಗಲೇ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನೆಲ್ಲವನ್ನು ಕ್ರೋಢೀಕರಣ ಮಾಡಿ ಇನ್ನೇನು ಪ್ರಾರಂಭಿಸೋದಕ್ಕೆ ಬಾಕಿ ಇದೆ. ಆ ಕ್ಯಾತ್ ಲ್ಯಾಬನ್ನು ಇನ್ನೊಂದು ವಾರೋಪತ್ತಿನಲ್ಲಿ ಪ್ರಾರಂಭ ಮಾಡ್ತೀವಿ.
ವಿಚಾರ ಮಾಡಿ ಇನ್ನು ಮುಂದಿನ 20 ವರ್ಷ
ಗದಗ ವೈದ್ಯಕೀಯ ಮಹಾವಿಶ್ವವಿದ್ಯಾಲಯದ ನಿರ್ದೇಶಕ ಡಾ ಬಸವರಾಜ ಬೊಮ್ಮನಹಳ್ಳಿ, ಉತ್ತರ ಕರ್ನಾಟಕದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಕ್ಯಾಥ್ ಲ್ಯಾಬ್ ಇದಾಗಿದೆ. ಮುಂದಿನ 20 ವರ್ಷಗಳ ದೂರದೃಷ್ಟಿಯೊಂದಿಗೆ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಹೃದಯ ರೋಗ ತಜ್ಞರಿಂದ ಅನೇಕ ಇಲ್ಲಿಯ ಬಡ ರೋಗಿಗಳಿಗೆ ಹೃದಯ ರೋಗಿ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಸ್ಟಂಟ್ ಅವಶ್ಯಕತೆ ಇದೆಯಲ್ಲ ಮತ್ತು ಇನ್ನಿತರ ಕಂಜೆನಿಟಲ್ ಎನಾಮಲಿ ಇದ್ದಾಗೂ ಅವನ್ನು ನಾವು ಟ್ರೀಟ್ಮೆಂಟ್ ಕೊಡಬಹುದು.
ಹೋಲ್ಗಳನ್ನು ಬಂದ್ ಮಾಡೋದು, ಇದೆಲ್ಲ ಒಂದು
ಹೃದಯ ಚಿಕಿತ್ಸಾ ವಿಭಾಗದ ಮುಖ್ಯಸ್ಥ ಡಾ ಮಂಜುನಾಥ ಹಿರೇಮಠ, ನೂತನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ನಿರ್ಮಿಸಿರುವ ಕ್ಯಾಥ್ ಲ್ಯಾಬ್ನಲ್ಲಿ ಪ್ರಾಯೋಗಿಕವಾಗಿ ಹೃದಯ ಸಮಸ್ಯೆ ಇರುವ ಇಬ್ಬರು ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗಿದೆ. ಲ್ಯಾಬ್ನಿಂದ ಜಿಲ್ಲೆಯ ಜನರಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ರೇಡಿಯೇಷನಿಂದ ಪ್ರೊಸೀಜರ್ನ ಮುಗಿಸಲಾಗಿದೆ. ಒಂದು ದಿನದಲ್ಲಿ ನಾವು 5ರಿಂದ 6 ಪೇಷಂಟ್ಗಳಿಗೆ ಅಟ್ the same time ಮಾಡಬಹುದು. ಅದಕ್ಕೆ ಬೇಕಾದಂಥ ಎಲ್ಲ ಸಿಬ್ಬಂದಿಗಳನ್ನ ಸೇರಿಕೊಂಡು ನಾವು 8 ಮಟನೂ ಮಾಡ್ಬೋದು.
ಹೃದಯ ಸಂಬಂಧ ಚಿಕಿತ್ಸಾ ಘಟಕ ಲೋಕಾರ್ಪಣೆಗೊಳ್ಳುತ್ತಿರುವುದು ಇಂದು ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಸಂತಸ ತಂದಿದೆ.
ಸ್ಥಳೀಯರಾದ ರಮೇಶ್ ಛಲವಾದಿ, ಬಡಜನರ ಆರೋಗ್ಯ ಸುಧಾರಿಸುವಲ್ಲಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಕೊಡುಗೆ ಅಪಾರವಾಗಿದೆ.
ಕಾರಣ, ಬಡವರಿಗೆ ಸಂಜೀವಿನಿ ಶಕ್ತಿಯಾಗಿ ಇದೊಂದು ಕ್ಯಾಥ್ಲಾಬ್ ಉದ್ಘಾಟನೆಗೊಳ್ಳಲಿದೆ.
ಜಿಲ್ಲೆಯ ಜನರ ಹೃದಯದ ಆರೋಗ್ಯದ ದೃಷ್ಟಿಯಿಂದ ಕ್ಯಾಥ್ ಲ್ಯಾಬ್ ಮಹತ್ವದ ಹೆಜ್ಜೆಯಾಗಿದೆ ಎಂದು ಹೇಳಿದರು.
ಬಡ ಜನರ ಕಲ್ಯಾಣಕ್ಕೋಸ್ಕರ ಇದು ಒಂದು ಕೈಗೆಟುಕುವ ದರದಲ್ಲಿ ಚಿಕಿತ್ಸೆಯನ್ನು ಕೊಡುವ ಮೂಲ ಉದ್ದೇಶದಿಂದ ಬಡ ಜನರು ದೂರದ ಊರಿಗೆ ತಪ್ಪಿಸಲು ಇದು ಒಂದು ಪ್ರಮುಖ ಉದ್ದೇಶವಾದ ಒಂದು ವಿನೂತನ ಹೆಜ್ಜೆಯಾಗಿದೆ. ಈ ಒಂದು ಬಡ ಜನರ ಕಲ್ಯಾಣಕ್ಕೋಸ್ಕರ ಕ್ಯಾಥ್ಲಾಬ್ ಒಂದು ಯೋಜನೆ ಸದುಪಯೋಗವನ್ನು ಬಡ ಜನರು ಪಡೆದುಕೊಳ್ಳಬೇಕು.